ಮೊದಲದಾಗಿ ನಿಮಗೆ, ನೀವೊಬ್ಬ ಭಾವಿಕತೆಯ ಪ್ರತಿಷ್ಠಿತ ಮಠದ ಒಬ್ಬ ಸ್ವಾಮೀಜಿಗಳು. ಸೊ ನಿಮಗೆ ರಾಜಕೀಯಕ್ಕೆ ಬರಬೇಕು ಅನ್ನೋ ಒಂದು ಥಾಟ್ ಹೆಂಗೆ ಬಂತು ಅನ್ನೋದು?
ನಾವು ರಾಜಕೀಯಕ್ಕೆ ಬಂದಿಲ್ಲ. ಯಾವ ವ್ಯಕ್ತಿ ಬಹು ಸಮಾಜಗಳಿಗೆ ಕಂಟಕ ರೀತಿ ಒಳಗೆ ಅಧಿಕಾರವನ್ನು ಚಲಾಯಿಸ್ತಾ ಇದ್ರಲ್ಲ, ಅದರ ವಿರುದ್ಧ ಹೋರಾಟಕ್ಕೆ ನಾವು ಬಂದಿರತಕ್ಕಂಥವ್ರು. ಇದು ಬಹಳಷ್ಟು ಪುರಾತನ ಕಾಲದಿಂದ ನಡೆದುಕೊಂಡು ಬಂದಿರುವಂತಹ ಪದ್ಧತಿ ಇದು. ಅಂದಿನ ಕಾಲಕ್ಕೆ ಮಹಾರಾಜರು, ಇಂದಿನ ಕಾಲಕ್ಕೆ ರಾಜಕಾರಣಿಗಳು. ಇವರು ಜನರಿಗೆ ಕಂಟಕರಾದಂಥ ಸಂದರ್ಭದಲ್ಲಿ ಇವರನ್ನು ನಿಯಂತ್ರಣಕ್ಕೆ ತರ್ತಕ್ಕಂತಹ ಕರ್ತವ್ಯ ಸನ್ಯಾಸಿಗಳು. ಆ ಕೆಲಸವನ್ನು ನಾವು ಮಾಡಿದ್ದೇವೆ.
ಜಾಸ್ತಿ ಒತ್ತಡ ಇತ್ತು
ಬಹುಸಂಖ್ಯಾತರು ಒತ್ತಡವನ್ನು ಮಾಡಿದರು, ಮಠಾಧಿಪತಿಗಳು ಒತ್ತಡವನ್ನು ಮಾಡಿದರು. ಯಾವುದೇ ವ್ಯಕ್ತಿಗಳು ನಿಲ್ಲಲಿಕ್ಕೆ ಭಯಭೀತರಾದಂಥ ಸಂದರ್ಭದಲ್ಲಿ ಆ ಕೆಲಸವನ್ನು ನಾವು ಮಾಡಿದ್ದೀವಿ. ಬಹುಶಃ ಕೊನೆಯ ಹಂತದಲ್ಲಿ ನಮ್ಮ ಗುರುಗಳ ಪ್ರವೇಶದಿಂದ ನಾವು ಆ ರಂಗದಿಂದ ಹಿಂದಕ್ಕೆ ಸರಿದಿದ್ದೀವಿ. ನಾವೇನು ಮೊದಲಿಗೆ ಆರಂಭ ಮಾಡಿದ್ವಿ, ನಾನೊಂದು ಮಾತನ್ನು ಹೇಳ್ತಾ ಇದ್ದೆ, ಸ್ವಾಮಿಗಳು ಸ್ವತಂತ್ರರಲ್ಲ, ಅವರು ಗುರು ಹಿರಿಯರ ಅಧೀನದಲ್ಲಿ ಇರ್ತಾರೆ ಅನ್ನುವಂತಹ ಮಾತನ್ನು ಹೇಳ್ತಾ ಬಂದಿದ್ದೆ. ಕೊನೆಗೂ ಅದೇ ಆಗಿದೆ. ಆದರೆ ನಾನು ಧರ್ಮಯುದ್ಧ ಅನ್ನುವಂತಹದ್ದನ್ನು ಘೋಷಣೆ ಮಾಡಿದ್ದೇನೆ, ಅದರ ಉದ್ದೇಶಗಳನ್ನು ಕೂಡ ಹೇಳಿದ್ದೇನೆ. ಅದನ್ನು ಸದಾಕಾಲ ಮುಂದುವರಿಸ್ತೀನಿ ಅಂತಲೂ ಕೂಡ ನಾನು ಹೇಳಿದ್ದೇನೆ. ನಾನು ತೆಗೆದುಕೊಂಡಿದ್ದು ನಾಮಪತ್ರವನ್ನು ಮಾತ್ರ ಹಿಂದಕ್ಕೆ ತೆಗೆದುಕೊಂಡಿದ್ದೇನೆ ಹೊರತಾಗಿ ಯಾವುದೇ ನನ್ನ ಹೋರಾಟದ ವಿಚಾರಗಳಿಂದ ನಾನು ಹಿಂದಕ್ಕೆ ಬಂದಿಲ್ಲ ಅಂತಕ್ಕಂಥದ್ದನ್ನು ಮಾಧ್ಯಮಗಳಿಗೆ ನಾಮಪತ್ರವನ್ನು ಹಿಂಪಡೆದ ದಿವಸನೂ ಕೂಡ ಹೇಳಿದ್ದೇನೆ, ಇಂದು ಕೂಡ ಹೇಳ್ತಾ ಇದ್ದೇನೆ. ನಾನು ಏನನ್ನ ಘೋಷಣೆ ಮಾಡಿದ್ದೇನೆ ಅದಕ್ಕೆ ಈಗೂ ಕೂಡ ಬದ್ಧನಾಗಿದ್ದೇನೆ. ಯಾವ ವ್ಯಕ್ತಿ ಈ ನಾಡಿಗೆ ಅಭಿವೃದ್ಧಿಯ ವಿಚಾರದಲ್ಲಿ, ಎಲ್ಲ ಜನಾಂಗವನ್ನು ಒಂದು ಮಾಡಿಕೊಂಡು ಹೋಗುವಂಥ ವಿಚಾರದಲ್ಲಿ ಆಗಲಿ, ಎಲ್ಲ ಮೂಲಗಳಿಂದ ಸರಿ ಇಲ್ಲ ಅನ್ನುವಂತಹದ್ದು ಒಂದು ಸಾರ್ವತ್ರಿಕ ಅಭಿಪ್ರಾಯ ಏನು ಬಂದಿದೆ, ಆ ವಿಚಾರಕ್ಕೆ ನಾವೇನು ಪ್ರತಿರೋಧವನ್ನು ವ್ಯಕ್ತಪಡಿಸಿದ್ದೀವಿ, ಅದು ಈಗೂ ಕೂಡ ಮುಂದುವರಿತದೆ ಅನ್ನುವಂಥ ಮಾತನ್ನು ಹೇಳ್ಬೋದು.
ತಮ್ಮ ಆರಂಭದಲ್ಲಿ ತಮ್ಮ ನಾಮಪತ್ರ ಸಲ್ಲಿಸುವಾಗ ಬಹಳಷ್ಟು ಹುರುಪಿತ್ತು. ಆಮೇಲೆ ನಾವು ಭಕ್ತರು ಸಹಿತ ಬಹಳಷ್ಟು ತಮಗೆ ಬೆಂಬಲವನ್ನು ಕೊಟ್ಟರು. ಆ ನಂತರ ತಮಗೆ ಅದನ್ನು ನಾಮಪತ್ರನ ವಾಪಸ್ ತಗೊಳ್ಬೇಕು.
ಬಹುಶಃ ಇಡೀ ಮತಕ್ಷೇತ್ರದ ತುಂಬ ಒಂದು ಬಹುದೊಡ್ಡ ಸಂಚಲನ ಅಷ್ಟೇ ಅಲ್ಲ, ರಾಜ್ಯ ರಾಷ್ಟ್ರದ ತುಂಬ ಬಹುದೊಡ್ಡ ಸಂಚಲನವನ್ನು ಉಂಟು ಮಾಡಿತು. ಅದರ ಅರಿವು ನಮಗಿದೆ. ಎಷ್ಟೋ ಜನ ಬಹುಶಃ ನೊಂದುಕೊಂಡಿದ್ದಾರೆ, ನಾನು ನಾಮಪತ್ರವನ್ನು ಹಿಂಪಡೆದಿದ್ದಕ್ಕಾಗಿ ನೊಂದುಕೊಂಡಿದ್ದಾರೆ. ಅದಕ್ಕಾಗಿ ನಾನು ವಿಷಾದಿಸ್ತೇನೆ. ನಾನು ಹೇಳ್ಕೊಳ್ಳೋದು ಇಷ್ಟೇ, ನಾನು ನಾಮಪತ್ರ ಹಿಂಪಡೆದಂಥ ಸಂದರ್ಭದಲ್ಲಿ ಯಾರು ನೊಂದುಕೊಂಡಿದ್ದೀರೋ ಅವರು ನನ್ನ ಧರ್ಮಯುದ್ಧದ ನೀತಿಗಳನ್ನು ಮುಂದುವರಿಸಬೇಕು ಅಂತಕ್ಕಂಥದ್ದು ನಾನು ಕೂಡ ಮುಂದುವರಿಸಿದ್ದೇನೆ, ನೀವು ಕೂಡ ಅದನ್ನು ಮುಂದುವರಿಸಬೇಕಂತಕ್ಕಂತಹ ಮನವಿಯನ್ನು ಸಾರ್ವಜನಿಕರಲ್ಲಿ ನಾನು ಮಾಡಿಕೊಳ್ತೇನೆ.
ತಮ್ಮ ನಾಮಪತ್ರ ವಾಪಸ್ ತಗೊಂಡಿದ್ದು ಯಾರಿಗೆ ಲಾಭ ಅಂತ ಹೇಳಿ ಒಂದು ಹಿಂದಿನ ಭಕ್ತರು ಕೇಳ್ತಾರೆ.
ಬಹುಶಃ ನನ್ನ ನಾಮಪತ್ರವನ್ನು ಹಿಂದೆ ಪಡೆದಿರ್ತಕ್ಕಂಥದ್ದರ ಲಾಭ ಯಾರಿಗೆ ಅನ್ನುವಂತಹದ್ದರ ಅರಿವು ಈಗಾಗಲೇ ಜನರಿಗೆ ಮೂಡಿದೆ. ಜನ ಬಹಳಷ್ಟು ಬುದ್ಧಿವಂತರಿರೋದ್ರಿಂದ ನನ್ನ ಮೂಲ ವಿಚಾರಗಳನ್ನು ಅವರು ಅರ್ಥ ಮಾಡಿಕೊಂಡಿದ್ದಾರೆ ಅಂತಕ್ಕಂಥದ್ದು ನನಗೆ ಬಹುಮೂಲಗಳಿಂದ ಗೊತ್ತಾಗ್ತಾ ಇದೆ. ಎಲ್ಲೋ ಒಂದು ಕಡೆಗೆ ನಮ್ಮ ಗುರಿಯನ್ನು ನಾವು ಮುಟ್ತೇವೆ, ಸಾರ್ವಜನಿಕರು ಅದಕ್ಕೆ ಸ್ಪಂದನೆ ನೀಡ್ತಾ ಇದ್ದಾರೆ, ಅದರ ಅರಿವು ಅವರಿಗೆ ಆಗಿದೆ ಅಂತಕ್ಕಂಥದ್ದನ್ನು ನಾವು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛಪಡ್ತೇವೆ.
ನೀವು ಪಕ್ಷೇತರವಾಗಿ
ಬುದ್ಧಿ ಕ್ಷೇತ್ರದಲ್ಲಿ ಲಿಂಗಾಯತರು ಜಾಸ್ತಿ ಇದ್ದರು. ಅವರೆಲ್ಲ ಲಿಂಗಾಯತರು ಟಾರ್ಗೆಟ್ ಇಟ್ಕೊಂಡು ನೀವೆಲ್ಲ ನಾಮಿನೇಷನ್ ಮಾಡಿದ್ರು. ಅದರ ಲಾಭ ಒಂದು ಪಕ್ಷಕ್ಕೆ ಅಂದ್ರೆ ಏನು ನಿಮ್ಮನ್ನು ವಿರೋಧ ಮಾಡಿದ್ರಲ್ಲ ಅವ್ರಿಗೆ ಸಲ್ತೈತಿ ಅಂತ ಹೇಳಿ.
ಈಗ ನಾವು ಲಿಂಗಾಯತರನ್ನು ಗುರಿಯಾಗಿಟ್ಟುಕೊಂಡು ಮಾತಾಡಿದವರಲ್ಲ. ನಮ್ಮದು ಭಾವೈಕ್ಯತಾ ಪೀಠ ಆಗಿರೋದ್ರಿಂದ ಎಲ್ಲ ಸಮಾಜಗಳನ್ನು ಗುರಿಯಾಗಿಟ್ಟುಕೊಂಡು ನಾವು ಮಾತಾಡಿದ್ದೇವೆ. ವಿಶೇಷವಾಗಿ ಲಿಂಗಾಯತರು ತುಳಿತಕ್ಕೊಳಗಾಗಿದ್ದಾರೆ, ಬಹುಸಂಖ್ಯಾತ ನಾಯಕರು ತುಳಿತಕ್ಕೊಳಗಾಗಿದ್ದಾರೆ. ಯಾವ ಲಿಂಗಾಯತರು ಯಾವ ವ್ಯಕ್ತಿಯನ್ನು ಬೆಳೆಸಿದ್ರಲ್ಲ, ಅದೇ ವ್ಯಕ್ತಿ ಎಲ್ಲ ಲಿಂಗಾಯತರನ್ನು ತುಳಿಯುವಂತಹ ಕೆಲಸ ಮಾಡಿರ್ತಕ್ಕಂಥದ್ದು ಎಲ್ಲರಿಗೂ ಗೊತ್ತಿರ್ತಕ್ಕಂಥದ್ದು. ಈಗೂ ಕೂಡ ಅವರಿಗೆ ಲಿಂಗಾಯತರ ಸಾವೇ ಒಂದು ದೊಡ್ಡ ಆಹಾರವಾಗಿದೆ. ಬಹಳ ನೋವಿನ ಸಂಗತಿ ಅಂದ್ರೆ, ಒಂದಿಷ್ಟು ಜನ ಲಿಂಗಾಯತರನ್ನು ಇದ್ದೂ ಸತ್ತಂಗೆ ಮಾಡಿದರು. ಸತ್ತಿರತಕ್ಕಂತಹ ಲಿಂಗಾಯತರ ಹೆಣವನ್ನೇ ಇವತ್ತು ಅವರು ಚುನಾವಣೆಯ ಅಸ್ತ್ರವನ್ನಾಗಿ ಮಾಡಿಕೊಂಡಿರ್ತಕ್ಕಂಥದ್ದು ಬಹುಸಂಖ್ಯಾತ ಲಿಂಗಾಯತರಿಗೆ ಅರಿವಾಗಿದೆ. ಯಾರು ಅವರ ಹಿಂಬಾಲಕರೋ ಅವರನ್ನು ಹೊರತುಪಡಿಸಿ ಎಲ್ಲರಿಗೂ ಕೂಡ ಇದು ಅರಿವಿಗೆ ಬಂದಿದೆ. ಇದು ಪ್ರತಿಯೊಂದು ಮನೆ ಮನೆಯಲ್ಲಿ ಒಂದು ಲಿಂಗಾಯತರ ಸಾವಿನ ವಿಚಾರವನ್ನು ಅವರು ನ್ಯಾಯಯುತವಾಗಿ ತೆಗೆದುಕೊಂಡು ಹೋಗಲಾರದೆ ಚುನಾವಣೆಯ ಅಸ್ತ್ರವನ್ನಾಗಿ, ಚುನಾವಣೆಯ ವಿಷಯವನ್ನಾಗಿ ಮಾಡಿಕೊಂಡು ಹೋಗ್ತಕ್ಕಂಥದ್ದು. ನಮ್ಮ ಸಮಾಜದ ಗೌರವ ಏನಾಗುತ್ತೆ, ನಮ್ಮ ಸಮಾಜದ ಮನೆತನದ ಗೌರವ ಏನಾಗುತ್ತೆ ಅಂತಕ್ಕಂಥದ್ರ ಅವರ ಅರಿವಿಲ್ಲ. ಆದರೆ ಆ ಮನೆತನದ ಗೌರವ ಎಷ್ಟೇ ಹಾಳಾಗಲಿ, ಅದರ ಚುನಾವಣೆ ಲಾಭ ನಮಗಾಗಲಿ ಅಂತಕ್ಕಂತಹದ್ದಕ್ಕಾಗಿ ಅದನ್ನು ಬಳಸಿಕೊಳ್ತಾ ಇದ್ದಾರೆ. ಎಲ್ಲಿ ಒಂದು ಕಡೆಗೆ ಆ ಒಂದು ಕುಟುಂಬಕ್ಕೆ ನ್ಯಾಯ ಒದಗಿಸುವ ಮಾತುಗಳಿದ್ದಾವೆ, ಎಲ್ಲಿ ಆ ಕುಟುಂಬಕ್ಕೆ ಸಾಂತ್ವನ ಹೇಳುವ ಮಾತುಗಳಿದ್ದಾವೆ? ಇವರು ಆ ಸಾವನ್ನು ಬಹುದೊಡ್ಡ ಅಸ್ತ್ರವನ್ನಾಗಿ ಬಳಸಿಕೊಂಡರು. ಹಾಗಾಗಿ ಇವ್ರಿಗೆ ಯಾವುದೇ ನೈತಿಕ ಮೌಲ್ಯಗಳಂತಕ್ಕಂಥವು ಇಲ್ಲ.
ನಿಮ್ಮ ಅನಿಸಿದ ಮಟ್ಟಿಗೆ ಬಿಜೆಪಿಗೆ ಲಾಭ ಅಂತ ಲಾಭ ಮಾಡಿಕೊಂಡ್ರು ಅಂತ?
ಇಲ್ಲ, ಲಾಭ ಮಾಡ್ಕೊಳ್ಳೋಕೆ ಪ್ರಯತ್ನ ಮಾಡಿದರು. ಆದ್ರೆ ಅದು ಯಾವ ಕಾಲಕ್ಕೂ ಅವರಿಗೆ ಲಾಭ ಆಗೋದಿಲ್ಲ, ಅದು ಹುಸಿನೇ ಆಗ್ತದೆ. ಯಾಕಂದ್ರೆ ಲಿಂಗಾಯತರು ಜಾಣರಿದ್ದಾರೆ. ಇವರು ಯಾವ ಕಾರಣಕ್ಕೆ ಆ ನೇಹಾಳ ಸಾವನ್ನು ಮುಂದಿಟ್ಟುಕೊಂಡು ಹೊಂಟಿದ್ದಾರೆ ಅಂತಕ್ಕಂಥದ್ದು ಲಿಂಗಾಯತರಿಗೂ ಅರಿವಾಗಿದೆ, ಉಳಿದ ಸಮಾಜಗಳಿಗೂ ಅರಿವಾಗಿದೆ, ಅವರ ಹತ್ತಿರ ಇರ್ತಕ್ಕಂತಹ ಕಾರ್ಯಕರ್ತರಿಗೂ ಕೂಡ ಅದರ ಅರಿವಾಗಿರೋದ್ರಿಂದ ಬಹುಶಃ ಅದರ ಲಾಭ ಇವ್ರೇನು ಮಾಡ್ಕೋಬೇಕನ್ನಕತ್ತಾರಲ್ಲ, ಅದನ್ನು ಲಿಂಗಾಯತರ ಅರ್ಥ ಮಾಡ್ಕೊಳ್ಬೇಕು, ಇವರಿಗೆ ತಕ್ಕ ಬುದ್ಧಿಯನ್ನು ಕಲಿಸಬೇಕು ಅಂತಕ್ಕಂಥದ್ದು ನಮ್ಮ ಸ್ಪಷ್ಟವಾದ ಅಭಿಪ್ರಾಯ.
ನೀವು ಪಕ್ಷೇತರವಾಗಿ ಘೋಷಣೆ ಆದಮೇಲೆ, ನಿಲ್ತೀನಿ ಅನ್ನೋ ಒಂದು ಘೋಷಣೆ ಆದಮೇಲೆ ನಿಮಗೆ ಮೊದಲೇ ಬಾರಿ ಬರ್ತೀರಿ, ಅದ್ದೂರಿಯಾದಂಥ ಒಂದು ಸ್ವಾಗತ ಸಿಗುತ್ತೆ. ಸೊ ನೀವು ನಾಮಪತ್ರವನ್ನು ಕೂಡ ನೀವು ಸಲ್ಲಿಸ್ತೀರಿ. ನಾಮಪತ್ರವನ್ನು ಸಲ್ಲಿಸಿದ ಮೇಲೆ ಒತ್ತಡ ಯಾವ ರೀತಿ ಹೇರಿದ್ರು ಅನ್ನೋದು ಒಂದು.
ನೋಡಿ, ಮೊದಲ ನಾವು ಎತ್ತಿಕೊಂಡ ವಿಚಾರಕ್ಕೆ ಎಲ್ಲರೂ ಸಹಕಾರವನ್ನು ವ್ಯಕ್ತಪಡಿಸಿದರು. ಅದರ ನಂತರದಲ್ಲಿ ಎಲ್ಲರೂ ಬೆಂಬಲವನ್ನು ಕೂಡ ವ್ಯಕ್ತಪಡಿಸಿದರು. ಆದರೆ ಅದೇನು ಪ್ರತಿಯೊಬ್ಬ ಮಠಾಧಿಪತಿಗಳು, ಭಕ್ತರದು, ಎಲ್ಲರದು ಸಹಕಾರ ಅಂತಕ್ಕಂಥದ್ದು ಏನಿತ್ತಲ್ಲ, ಆ ವಿಚಾರಗಳು ಯಥಾವತ್ತಾಗಿ ಮುಂದುವರೆದಿರ್ತಕ್ಕಂಥದ್ದು. ಎಲ್ಲಿಯವರೆಗೆ ನಾಮಪತ್ರವನ್ನು ಸಲ್ಲಿಸಿ ಹಿಂದಕ್ಕೆ ತೆಗೆಯುವ ಕ್ಷಣದವರೆಗೂ ಕೂಡ ಅದು ಅದೇ ರೀತಿ ಇದೆ. ಈಗೂ ಕೂಡ ಆ ಬೆಂಬಲ ಹಾಗೇ ಇದೆ, ಅದು ಯಾವುದೇ ಥರದ ವಿಚಲಿತ ಆಗಿಲ್ಲ. ಈ ಮಧ್ಯದಲ್ಲಿ ಅವಳ ಸಾವು, ಅವಳು ನಮ್ಮ ಮಠದ ಭಕ್ತಳಾಗಿರೋದ್ರಿಂದ ನಮಗಾಗಲಿ ನಮ್ಮ ಗುರುಗಳಿಗಾಗಲಿ ದುಃಖವನ್ನು ಉಂಟು ಮಾಡಿದೆ ಅನ್ನುವಂಥದ್ರೊಳಗೆ ಎರಡು ಮಾತಿಲ್ಲ. ಗುರುಗಳು ಕೂಡ ಮನೆಗೆ ಹೋಗಿ ಬಂದರು, ನಾನು ಕೂಡ ಹೋದೆ. ನನಗೆ ತಡ್ಕೊಳ್ಳೋಕ್ಕಾಗಲಾರ್ದ ಸಾಕಷ್ಟು ಎರಡು ಸಾರಿ ದುಃಖವನ್ನು ಕೂಡ ಮಾಧ್ಯಮದ ಎದುರಿಗೆ ನನ್ನ ನೋವು, ನನ್ನ ದುಃಖವನ್ನು ತೋಡ್ಕೊಂಡೆ. ನಾನು ಹೇಳಿದೆ, ಒಂದು ಪಕ್ಷ ನಿರ್ಲಕ್ಷ್ಯ ಮಾಡಿತು, ಇನ್ನೊಂದು ಪಕ್ಷ ಅದನ್ನು ಚುನಾವಣೆಯ ಅಸ್ತ್ರವನ್ನಾಗಿ ಬಳಕೆ ಮಾಡಿಕೊಂತು ಅನ್ನುವಂಥ ಮಾತನ್ನು ನಾನು ಹೇಳಿದೆ. ಇವತ್ತು ರಾಜ್ಯ ಸರ್ಕಾರ ನ್ಯಾಯವನ್ನು ಒದಗಿಸಬೇಕಂತೇಳಿ ಮುಂದೆ ಬಂದಿದೆ. ಬಟ್ ಇವರು ಅದನ್ನೇ ಚುನಾವಣೆಯ ವಸ್ತುವನ್ನಾಗಿ ಬಳಕೆ ಮಾಡಿಕೊಳ್ಬೇಕು ಅನ್ನುವಂಥದ್ದನ್ನು ಮಾಡಿಕೊಂಡಿದ್ದಾರೆ. ಜನರಿಗೆ ಇಷ್ಟು ತಿಳಿಯಂಗಿಲ್ವಾ ಅನ್ನುವಂತಹ ಪ್ರಶ್ನೆ ನಮ್ಮದು. ಎಲ್ಲ ಜನರಿಗೆ ತಿಳಿತಾ ಇದೆ. ನಿಧಾನಗತಿಯಲ್ಲಿ ಜಾಗೃತಿಯನ್ನು ಹೊಂದುತ್ತಾರೆ, ಇವರಿಗೆ ಯೋಗ್ಯ ಬುದ್ಧಿಯನ್ನು ಕಲಿಸ್ತಾರೆ ಅಂತಕ್ಕಂಥ ವಿಶ್ವಾಸ ಪರಿಪೂರ್ಣ ನಮಗಿದೆ.
ನೀವು ಧರ್ಮಯುದ್ಧವನ್ನ ಸಾರಿದ್ರಿ. ನಿಮ್ಮವರೇ ಆದಂತಹ ಕುಂದಗೋಳದ ಪಂಚಗ್ರಹ ಪೀಠದ ಸ್ವಾಮೀಜಿಯವರು ಹೇಳ್ತಾರೆ, ಇದು ಯಾವ ಧರ್ಮ ಯುದ್ಧ ಅಂತ. ನೀವೇನು ಹೇಳ್ತೀರಿ ಇದಕ್ಕೆ?
ಯಾರಿಗೆ ಧರ್ಮದ ಬಗ್ಗೆ ಕಲ್ಪನೆ ಇದೆ, ಯಾರಿಗೆ ಸಮಾಜದ ಬಗ್ಗೆ ಕಲ್ಪನೆ ಇದೆ, ಯಾರಿಗೆ ಮಠಮಾನ್ಯಗಳ ಅಸ್ತಿತ್ವ ಏನು ಅನ್ನುವಂತಹದ್ದರ ಅರಿವಿದೆ, ಅವರು ಮಾತ್ರ ಅಂತಹ ಮಾತುಗಳನ್ನ ಆಡಲಿಕ್ಕೆ ಯೋಗ್ಯನೇ ಹೊರತಾಗಿ, ಈಗೇನು ನೀವು ಹೇಳಿದ್ರಲ್ಲ ಆ ಸ್ವಾಮೀಜಿಯವರ ಬಗ್ಗೆ ಚೆನ್ನಾಗಿ ಎಲ್ಲರಿಗೂ ಕೂಡ ಅರಿವು ಅಂತಕ್ಕಂಥದ್ದು ಇರೋದ್ರಿಂದ ಅವರಿಗೆ ನಾನು ಉತ್ತರ ಕೊಡಬೇಕಾದ ಅವಶ್ಯಕತೆ ಇಲ್ಲ ಅಂತ ನಾನು ಅನ್ಕೊಳ್ತೇನೆ. ಬಹುಶಃ ಒಂದು ದಿವಸನೂ ಕೂಡ ಧರ್ಮ, ಸಮಾಜ, ಮಠ, ಈ ನಾಯಕರ ಅಳಿವು ಉಳಿವಿನ ಪ್ರಶ್ನೆ ಬಗ್ಗೆ ವಿಚಾರ ಮಾಡಲಾರದೆ ಇವತ್ತಿನ ದಿವಸ ಏಕಾಏಕಿ ಯಾವುದೋ ಆಸೆ ಆಮಿಷಗಳಿಗೆ ಒಳಗಾಗಿ ಮಾಧ್ಯಮದ ಮುಂದೆ ಬಂದು ನಿಂತು ಮಾತಾಡ್ತಕ್ಕಂತಹದ್ದಕ್ಕೆ ಅವರಿಗೆ ಸಮಾಜನೇ ಉತ್ತರ ಕೊಡಬೇಕೇ ಹೊರತಾಗಿ ನಾನು ಉತ್ತರ ಕೊಡಬೇಕಾದ ಅವಶ್ಯಕತೆ ಇಲ್ಲ ಅಂತ ನಾನು ಭಾವಿಸ್ತೇನೆ.
ನಿಜವಾದ ಧರ್ಮ, ನಿಜವಾಗ್ಲೂ ಧರ್ಮ ಇರೋದು ಜೋಶಿ ಅವರ ಹತ್ರ ಮಾತ್ರ ಅಂತ ಪಂಚಗ್ರಹ ಪೀಠ
ನೋಡಿ, ಅವರು ಅವರ ಅಭಿಮಾನಿಗಳಾಗಿ, ಅವರ ಪಕ್ಷದವರಾಗಿ ಅದನ್ನು ಮಾತಾಡೋದು ಬಿಟ್ಟರೆ ಬೇರೆ ಏನು ಮಾತಾಡಲಿಕ್ಕೆ ಆಗೋದಿಲ್ಲ. ಆ ಸ್ವಾಮೀಜಿ ಅವರು ರಾಜಾರೋಷವಾಗಿ ಅವರು ಕೂಡ ಪಕ್ಷದ ಪ್ರಚಾರಕ್ಕೆ ಹೋಗ್ತಾರೆ, ಮತ್ತೊಂದು ಮಾಡ್ತಾರೆ, ಏನೆಲ್ಲ ಮಾಡ್ತಾರೆ. ಈಗ ಸ್ವಾಮೀಜಿ ಅವರು 3 ಬೆರಳು ಭಸ್ಮ ಧರಿಸ್ತಾರೆ, ಅದ್ರ ಜೊತೆಗೆ ಉದ್ದಕ್ಕೆ ಇನ್ನೂ ಒಂದು ಏನೋ ಹಚ್ತಾರೆ, ಅದನ್ನು ಕೂಡ ನಾವು ನೋಡಿದ್ರಿ. ಆ ಲೆವೆಲ್ಗೆ ಆ ಸ್ವಾಮಿಗಳು ಹೋದಂಥ ಸಂದರ್ಭದ ಮೇಲೆ ಯಾವ ಭಸ್ಮದ ಮೇಲೆ ಯಾವುದನ್ನು ತಂದಿಟ್ಟುಕೊಂಡಾರಲ್ಲ ಅದೇ ಅದಕ್ಕೆ ಉತ್ತರನೇ ಹೊರತಾಗಿ ಮತ್ತೊಂದಲ್ಲ. ಅದಕ್ಕೆ ಈಗಾಗಲೇ ನಾನು ಉತ್ತರ ಕೊಟ್ಟು ಬಿಟ್ಟಿದ್ದೇನೆ. ನಮಗೆ ಹಣದ ಅವಶ್ಯಕತೆ ಇಲ್ಲ, ನಮಗೆ ಜನದ ಅವಶ್ಯಕತೆ ಇದೆ, ನಮಗೆ ಸಮಾಜದ ಅವಶ್ಯಕತೆ ಇದೆ, ನಮಗೆ ಧರ್ಮದ ಅವಶ್ಯಕತೆ ಇದೆ. ಹಣ ಅವರಿಗೆ ಮಾತ್ರ ಅವಶ್ಯಕತೆ ಇರುವಂತಹ ವಸ್ತುವಾಗಿದೆ. ಆ ಕೆಲಸವನ್ನು ಅವರು ರಾಜಕೀಯ ರಂಗದಲ್ಲಿ ಬಹಳಷ್ಟು ಸಾರಿ ಮಾಡಿರ್ತಾರೆ, ಅದನ್ನೇ ಇನ್ನೊಬ್ಬರು ಕೂಡ ಮಾಡಿರ್ತಾರೆ ಅನ್ನುವಂಥ ಕಲ್ಪನಾದೊಳಗೆ ಅವ್ರು ಮಾತಾಡಿರ್ತಾರೆ ಹೊರತಾಗಿ ನಮ್ಮ ನಿಜವಾದ ನಿಲುವು ಅವ್ರಿಗೆ ಗೊತ್ತಿಲ್ಲ. ಯಾಕಂದ್ರೆ ಅವರ ನಮ್ಮ ಸಂಪರ್ಕನೇ ಇಲ್ಲ. ಅವರಿಗೆ ನಾನೊಂದು ಬಹಿರಂಗ ಸವಾಲನ್ನು ಹಾಕಿದ್ದೀನಿ. ಹಣ ತಗೊಂಡಾರೆ ಅನ್ನುವಂತಹದ್ದಕ್ಕೆ ಅವರು ಸಾಬೀತುಪಡಿಸುವ ಪ್ರಯತ್ನವನ್ನು ಮಾಡಬೇಕೇ ಹೊರತಾಗಿ ಸುಳ್ಳು ಸುಳ್ಳು ಆರೋಪಗಳನ್ನು ಮಾಡುವಂತಹ ಪ್ರಯತ್ನವನ್ನು ಮಾಡಬಾರ್ದು.
ನಿಮ್ಮ ಸ್ಪರ್ಧೆ ಎರಡೂ ರಾಜಕೀಯ ಪಕ್ಷಗಳು, ರಾಷ್ಟ್ರೀಯ ಪಕ್ಷಗಳಿಗೆ ಬಹಳ ಹಾನಿಯಾಗುವಂಥ ಸಂದರ್ಭ ಎದುರಾಗಿತ್ತು.
ನಾವು ನಿಂತಹ ಸಂದರ್ಭದಲ್ಲಿ ಎರಡೂ ಪಕ್ಷಗಳಿಗೆ ಹಾನಿಯಾಗ್ತಿತ್ತೋ ಒಂದು ಪಕ್ಷಕ್ಕೆ ಹಾನಿಯಾಗ್ತಿತ್ತೋ ಅದು ಮತದಾರನ ವಿವೇಚನೆಗೆ ಬಿಟ್ಟಿದ್ದಾಗಿತ್ತು. ಆದರೆ ಈಗ ನಾವು ಹಿಂದಕ್ಕೆ ಸರಿದಿರೋದ್ರಿಂದ ಯಾವ ಪಕ್ಷಕ್ಕೆ ಲಾಭ ಆಗ್ತದೆ ಅನ್ನುವಂಥದ್ದನ್ನು ನಾವು ಕೌಂಟಿಂಗ್ ದಿವಸನೇ ಅದನ್ನು ನೋಡ್ಕೋಬೇಕೇ ಹೊರತಾಗಿ ಅಲ್ಲಿ ತನಕ ಕಾದು ನೋಡಬೇಕು ಅನ್ನುವಂಥದ್ದು ನಮ್ಮ ವಿಚಾರ.
ನಾಮಿನೇಷನ್ ವಾಪಸ್ ತಗೋಬೇಕಾದ್ರೆ ಈಗ ಎರಡೂ ರಾಜಕೀಯ ಪಕ್ಷಗಳನ್ನು ಬಿಜೆಪಿ ಕಾಂಗ್ರೆಸ್ ಮುಖಂಡರು ನಿಮಗೆ ಒತ್ತಡವನ್ನು ಹಾಕಿದ್ರು.
ಎರಡೂ ಪಕ್ಷಗಳು ನಮಗೆ ಒತ್ತಡಗಳನ್ನು ಹೇರಿದ್ದು ಸತ್ಯ. ಎರಡೂ ಪಕ್ಷಗಳ ಮುಖಂಡರು ಕೂಡ ನಮಗೆ ಒತ್ತಡಗಳನ್ನು ಹೇರಿದ್ದು ಸತ್ಯ. ಆದರೆ ನಮ್ಮ ನಿಲುವಂತೂ ಸಾರ್ವಜನಿಕರಿಗೆ ಸ್ಪಷ್ಟವಾಗಿದೆ. ಯಾವುದರ ನಾವು ಆ ಪಕ್ಷವನ್ನು ಅಷ್ಟೇ ಈ ಪಕ್ಷವನ್ನು ಅಷ್ಟೇ ನೋಡಿಕೊಂಡು ನಾವು ಯಾವುದೇ ಪಕ್ಷಗಳ ವಿರುದ್ಧ ಚುನಾವಣೆಗೆ ಹೋಗಿರ್ತಕ್ಕಂಥವರಲ್ಲ, ವ್ಯಕ್ತಿಯ ವಿರುದ್ಧ ಚುನಾವಣೆಗೆ ನಾವು ಇಳಿದಿರ್ತಕ್ಕಂತಹದ್ದು ಎಲ್ಲರಿಗೂ ಕೂಡ ಗೊತ್ತಿರೋದ್ರಿಂದ ಬಹುಶಃ ಇಲ್ಲಿ ಪಕ್ಷಗಳ ಪ್ರಶ್ನೆ ಬರೋದಿಲ್ಲ. ನಮ್ಮ ಹೋರಾಟ ಈ ವ್ಯಕ್ತಿ ಬೇಡ ಅನ್ನುವಂತಹದ್ದಾಗಿದೆ. ಅದು ಎಲ್ಲ ವಿಚಾರಗಳನ್ನು ನಿಮ್ಮ ಸಾರ್ವಜನಿಕರ ಮುಂದಿಟ್ಟಿದ್ದೇವೆ. ಈಗೂ ಕೂಡ ನೀವು ಹೃದಯ ಸಾಕ್ಷಿಯಿಂದ ನಮ್ಮ ಹೋರಾಟದಲ್ಲಿ ಸ್ವಾರ್ಥ ಇತ್ತೋ ಆ ನಾಡಿನ ಹಿತ ಕಾಪಾಡುವಂತಹದ್ದಿತ್ತು ಅನ್ನುವಂಥದ್ದು ಮತದಾರನ ವಿವೇಚನೆಗೆ ಬಿಟ್ಟು ಬಿಡ್ತೇವೆ. ಬಹುಶಃ ಗುರುವಾಕ್ಯ ಒಂದು ಬರದೇ ಇದ್ದಂಥ ಸಂದರ್ಭದಲ್ಲಿ ನಾವು ಏನನ್ನ ರಣಭೂಮಿಯಲ್ಲಿ ನಿಂತು ಹೇಳಬೇಕಾಗಿತ್ತೋ ಅದನ್ನು ಹೇಳೇ ಹೇಳ್ತಿದ್ವಿ. ಈಗೂ ಕೂಡ ಒಂದನ್ನು ಮಾತ್ರ ಸಮಾಜದ ವಿವೇಚನೆಗೆ ಬಿಡ್ತೇವೆ. ಆತ್ಮಸಾಕ್ಷಿ ಅಂತಕ್ಕಂತಹದ್ದನ್ನು ಒಂದನ್ನು ನೋಡಿಕೊಂಡಾಗ 20 ವರ್ಷ ಅವರು ಬೆಳೆದ್ರು, ಕ್ಷೇತ್ರವನ್ನು ಬೆಳೆಸಿದರು, ಇವು ಎರಡು ಪ್ರಶ್ನೆಗೆ ಮತದಾರನೇ ಉತ್ತರ ಕಂಡುಕೊಳ್ಬೇಕು ಅಂತಕ್ಕಂಥದ್ದು ನಮ್ಮ ವಿಚಾರ. ಬಹುಶಃ ವ್ಯಕ್ತಿ ಎಷ್ಟು ಬೆಳ್ಕೋಬೇಕಷ್ಟು ಬೆಳ್ಕೊಂಡದ್ದಾಯ್ತೇ ಹೊರತಾಗಿ ಕ್ಷೇತ್ರವನ್ನು ಬೆಳೆಸುವ ಪ್ರಯತ್ನವನ್ನು ಮಾಡಲಿಲ್ಲ ಅಂತಕ್ಕಂಥದ್ದು ಎಲ್ಲರಿಗೂ ಕೂಡ ಅರಿವಿರ್ತಕ್ಕಂಥದ್ದು.
ಕ್ಷೇತ್ರವನ್ನು ಬೆಳೆಸೋದು ಒಂದು ಕಡೆಗೆ ಬಿಟ್ಟು ತನ್ನನ್ನು ತಾನು ಬೆಳೆಸಿಕೊಂಡು ಯಾರು ಬೆಳೆದು ನಿಂತಿರತಕ್ಕಂತಹ ನಾಯಕರಿದ್ದರಲ್ಲ, ಆ ಎಲ್ಲ ನಾಯಕರ ಅವನತಿಯನ್ನು ಮಾಡಿರ್ತಕ್ಕಂಥದ್ದರ ಹಿನ್ನೆಲೆ ಏನು? ತನ್ನ ನಾಯಕತ್ವವನ್ನು ಮಾತ್ರ ವಿಶಾಲಗೊಳಿಸಿಕೋಬೇಕು, ತನ್ನ ಕುಟುಂಬವನ್ನು ಮಾತ್ರ ಬೆಳೆಸಿಕೋಬೇಕು ಅಂತಕ್ಕಂಥದ್ದು. ಬರುವ ದಿನಮಾನದಲ್ಲಿ ಒಂದೊಂದೇ ಒಂದೊಂದೇ ಎಲ್ಲವೂ ಕೂಡ ಹೊರಬೀಳುವಂತಹ ಸಂದರ್ಭಗಳಿದ್ದಾವೆ, ಹೊರಬೀಳ್ತವೆ, ಕಾಯಬೇಕು.